ತುಳಸಿ ಮಾಲೆ ಹಾಕುವುದಕ್ಕೆ ಅರಸನಾಗಿ ನಾಚುತ್ತಿದ್ದೆ.
ಹೌದು
ಆ ಹೆಂಡತಿ ಸಂತತಿ ಸಾವಿರವಾಗಲಿ ಗೋಪಾಲ ಗುಟ್ಟಿ ಹಿಡಿಸಿದಲ್ಲಯ್ಯ ಅಂತ.
ಹೌದು ಹೌದು
ಆದದ್ದೆಲ್ಲ ಹೊಡಿತೆ ಆಯಿತು. ನಮ್ಮ ಶ್ರೀಧರನ ಸೇವೆಗೆ ಸಾಧನ ಸಂಪತ್ತಾಯಿತು.
ಹೌದು
ಅದಕ್ಕೆ ಪರಮಾತ್ಮನ ಸೇವೆಗೆ ಮಾಲೆ ಧರಿಸ್ಕೊಳ್ತಕ್ಕಂಥದ್ದು ಅತಿ ಸಾಧನ, ಅತಿ ಸಾಧನ ಅಂತ ಸಂತ ಜ್ಞಾನೇಶ್ವರ ಮಹಾರಾಜರು ಹೇಳ್ತಿದ್ದಾರೆ, ತುಕೋಬರಾಯರು ಹೇಳ್ತಾ ಇದ್ದಾರೆ, ಪುರಂದರದಾಸರು ಹೇಳ್ತಾ ಇದ್ದಾರೆ.
ಹೌದು
ಇಂಥವೆಲ್ಲ ನೆನಪು ಮಾಡ್ತಾ ಇದೀನಿ ನೀನು ಬಂದು.
ಹೌದು.
ಮೊದಲ ಮಾತೆ ಮೊದಲ ಮಾತೆ ಭಾರಿ ಸಿಟ್ಟು ಬಂದಿತ್ತು. ಏನೋ ಎಲ್ಲ ಇನ್ನೊಂದಂತಲ್ಲ, ಎಲ್ಲೆಲ್ಲ ನೋಡಿ ಬಹಳ ಇದಾಗ್ಬಿಟ್ಟದಲ್ಲ.
ಅದು ಸಿಟ್ಟು ನಿನ್ನಿಂದ ಬಂದಿಲ್ಲ, ಒಳಗೊಬ್ರು ಕ್ರೋಧ ಯಜಮಾನ್ರಿರ್ತಾರ, ಊಟಕ್ಕೆ ಅವರು ಬಂದಿರ್ತಾರ, ಅವ್ರು ಆಟ ಆಡ್ತಿರ್ತಾರ ಅಷ್ಟೇ.
ಹೌದು ಹೌದು ಹೌದು.
ಹಾ, ನಿಮ್ಗೆ ಸ್ವಲ್ಪ ಕಮ್ಮಿ ಬಂದೈತೆ, ಇವ್ರಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಬಂದೈತೆ. ಯಾಕಂದ್ರೆ ಕಥ ಕಥ ಬಂದಿದ್ದೆ ನೋಡ,
ಇಲ್ಲ ಇಲ್ಲ ಇಲ್ಲ, ಹಂಗಿಲ್ಲ ಈ ಹುಡುಗ.
ನೋಡಕ್ ಹೆಂಗಿದಾರ ಮತ್ತೆ ಹಿಂಗಿದಾರ ಮತ್ತೆ ತೋರ್ಸ್ಬೇಕಲ್ಲ.
ಇವರೆಲ್ಲರೂ ಈ ಊರ್ನಲ್ಲೇ ಈ ಹುಡುಗನ ಬಗ್ಗೆ ಗೊತ್ತದೆ ಅವ್ರಿಗೆಲ್ಲ ಅನ್ಬಂದ್ ಬಂದೈತಿ.
ಹಾ ಹಾ,
ಈ ಹುಡುಗ ಯಾವತ್ತೂ ಸಿಟಿ ಬರೋದಲ್ಲ, ಹಿಂಗ್ ಸಿಟಿ ಬಂದು ಬೈತೈತಲ್ಲ ಈ ಹುಡುಗ, ಯಾಕಂತ ಆದ್ರೆ ಕ್ರೋಧ ಇಲ್ಲ ಅಂತ ಅನಿಸ್ತದೆ ನನಗೆ. ಹೆಂಗ ನೀವೇ ಹೇಳ್ಬಿಡ್ರಿ ಮತ್ತ ಇದ್ರೆ ಇದು ಸಿಟಿ ಅಂತ ಬಂದಾನ ಬಂದಾನೆಂದ ಅಂತ ಬಂದಿಲ್ಲ. ಆ ರೀತಿ ನೋಡಿದ ಮೇಲೆ ಸಿಟಿ ಬಂದತ್ತಂದ್ರೆ ಈತೇನೆ ಮಾಡ
ಇದೇ ಮಾಡಕ್ ಬಂದಿದೆ, ಇದೇ ಮಾಡಕ್ ಬಂದಿದೆ. ಹ್ಮ್. ಆ ದಾಸರು ಅಂದಲ್ಲ, ದಾಸರನ್ನ ನೆನಪು ಮಾಡ್ಕೋಬೇಕು. ಅವ್ರು ನೀನೇ ಹೇಳ್ತಿ ಅಂತ ಹೇಳಕ್ ಆಗ್ಲಿಲ್ಲ. ನಾನು ಹೇಳ್ತೀನಿ, ದಾಸರು ನವಕೋಟಿ ನಾರಾಯಣ ಅಂತ ಹೆಸರು ಪಡೆದಂತವ್ರು. ಯಾರು ಏನು ತಿರುಪತಿ ಅಲ್ಲ, ಶ್ರೀ ಶ್ರೀಮಂತ. ತಿರುಪತಿಗೆ ಸಾಲ ಕೊಟ್ಟಿದ್ದಂತ ನನಗೆ ಗೊತ್ತಿಲ್ಲ, ನಂಗೆ ಕೇಳಿದ್ರೆ ನಾನು ನೆನ್ಪಿಟ್ಕೊಂತಿದ್ದೆ. ಅಂತ ಪುರಂದರ ದಾಸರು, ಪುರಂದರ ದಾಸರು ವೆಂಕಟಪ್ಪ ನಾಯಕ, ಶ್ರೀನಿವಾಸ ನಾಯಕ. ಯಾರು ವೆಂಕಟಪ್ಪ ನಾಯಕ?
ವೆಂಕಪ್ಪ ನಾಯಕ್.
ಹಾ, ವೆಂಕಟಪ್ಪ ನಾಯಕರ ಮಗ ಶ್ರೀನಿವಾಸ ನಾಯಕ.
ಹಾ, ಹೌದು
ಶ್ರೀನಿವಾಸ ನಾಯಕ ನವಕೋಟಿ ನಾರಾಯಣ ಅಂತ ಹೆಸರು ಪಡೆದಿದ್ದ. ಅಂದ್ರೆ ಅವಾಗ್ಲೂ ಒಂಬತ್ತು ಕೋಟಿ ಸಂಪಾದಿಸಿದ್ದ.
ಹೌದು
ಏಳು ಕೋಟಿ ತಿರುಪತಿ ಕೊಟ್ಟಿದ್ದ, ಅದಕ್ಕೆ ಏಳು ಕೋಟಿ ವೆಂಕಟರಮಣ ಅನ್ನೋದು.
ಹೌದು
ಅಂತ ಶ್ರೀ- ಶ್ರೀಮಂತ ಒಂದೇ ಒಂದು ರೂಪಾಯಿನೂ ದಾನ ಧರ್ಮ ಮಾಡ್ತಿರ್ಲಿಲ್ಲ.
ಹೌದು
ಒಂದು ಒಂದು ಬಿಡಿ ಕಾಸು ಯಾವ್ದು ಸೌದಾಗಿರೋದು ಚಲಾವಣೆ ಇಲ್ಲದೆ ಇರೋರು ಕೂಡ ದಾನ ಧರ್ಮ ಮಾಡ್ತಿರ್ಲಿಲ್ಲ.
ಹೌದು ಹೌದು.
ಹಿಡ್ದು ಏನ್ ಮಾಡ್ತಾರೆ? ಕೆಲಸ ಮಾಡ್ತ ಹೋಗಿ
ಅಂತ ಮನುಷ್ಯನಿಗೆ ಎಲ್ಲಪ್ಪ ಜ್ಞಾನೋದಯ ಆಗಿದ್ದು?
ರೋಡಲ್ಲಿ ರಾತ್ರಿ.
ಅದಕ್ಕೆ ತಾಯಂದಿರು ಬಹಳ ನೋಡ್ರಿ, ಅವ್ರು ಅಂತ ನವಕೋಟಿ ನಾರಾಯಣ ಅಂತ ನೀನು ಹೇಳ್ತಕ್ಕಂಥದ್ದು ನೆನಪಾಗ್ತಾ ಇದೆ.
ನಡೆಸ್ಬೇಡ.
ಆಗ್ಬೇಕಾ?
ಆದ್ರೆ ಅವ್ರಿಗೆ ಆ ಭಗವಂತ ಬಂದಾನ ನನ್ನ ದಾನ ಬೇಡ್ತಾನ ಅನ್ನೋದು ಗೊತ್ತಾಗ್ಲಿಲ್ಲ.
ಅದಕ್ಕೆ ನಾನು ಏನು ಹೇಳಕ್ ಬಂದಿನಿ, ಏನೋ ವಯಸ್ಸಾದ್ರೆ ಹೇಳಕ್ ಬರ್ತಾರ ಬಿಡ ಅಂತ ಬಿಡ್ಲಿಲ್ಲ, ಕುಡ್ದನ್ ನಡಿ ಅಂತಿದ್ದ.
ನಾರ್ದಂತ ನಡ್ರಂತಾರ ಅಲ್ಲಿ.
ನಾನು ಅನುಭವನು ಕುಡ್ದಿನಿ, ಸಾರಾಯಿ ಕುಡ್ದಿಲ್ಲ, ಅನುಭವ ಕುಡ್ದಿನಿ.
ಹೌದಲ್ಲ, ಹೌದು ಅಲ್ಲ ನೋಡ್ರಿ, ಆತಗೆ ದಾನ ಮಾಡೋದು ಗುಣನೇ ಬರಲಿಲ್ಲ ಯಾರಿಗೆ?
ಹ್ಮ್.
ಪುರಂದರದಾಸನಿಗೆ.
ಹೌದು ಹೌದು.
ನಾವು ಕೋಟಿ ನಾರಾಯಣ ನಾಯ ಯಾರ ಯಾವ ನಾಯಕ ಅಂದರಪ್ಪ ಆತನ?
ಆ ಶ್ರೀನಿವಾಸ ನಾಯಕ.
ಶ್ರೀನಿವಾಸ ನಾಯಕಗ ಗೊತ್ತಾಗ್ಲಿಲ್ಲ.
ಹಾ.
ಅಮ್ಮ ನನ್ನ ಮಗನ ಮುಂಜೆ ಮಾಡ್ಬೇಕು ಅಂತೇಳಿ ಯಾವ ಹೆಂಡತಿನ ಹೋಗಿ ಕೇಳಿದಾಗ, ಏನಿಲ್ಲಪ್ಪ ನಂದು ನನ್ನ ಗಂಡನ ಅಧೀನ ಐತೆ ಅಂತ ಹೇಳಿದ್ರು ಕೂಡ, ಅಲ್ಲಮ್ಮ ನಿನ್ ತವ್ರ ಮನೆದು ಏನಾದ್ರೂ ಒಂದಿದ್ರು ಕೊಡು. ಆ ತವ್ರ ಮನೆದು ಏನಂತ ಎಲ್ಲ ಯೋಚನೆ ಮಾಡಿದ್ರು, ತಾಳಿ ನೋಡಿದ್ರು, ಇಲ್ಲ ಇದು ಕಿತ್ತಕ್ ಬರೋದಿಲ್ಲ, ಇನ್ನೇನಾಗುದಿಲ್ಲ ಆಯ್ತು ಅಂತೇಳಿ ಮೂಗಿನದು ಆತನಿಗೆ ಕೊಟ್ಟು ಕೊಟ್ಟು ಕೂಡಲೇ ಏನಾಯ್ತು, ಅದನ್ನ ತಗೊಂಡು ಈತ ಅಂತತ್ತ ಈತ ಕಿತಾಪತಿ ಅನ್ಬೇಕ, ಯಾ ನಾಳೆ ಗುಡಿಯಾಗ ಬಂದು ಕುಂದ್ರತ ಏ ಎಂತ ಅನ್ಬೇಕು.
ಹೌದು. ಹಾ ಹಾ.
ಮತ್ತೆ ಅದೇ ಮೂಗ್ತಿನ ತಗೊಂಡೋಗಿ ಮತ್ತೆ ಹೋಗಿ ಅದೇ ಶ್ರೀನಿವಾಸ ನಾಯಕಗೆ ಒತ್ತಿಡಕ್ ಹೋಗಿ ಒತ್ತಿಡ
ಅಲ್ಲ. ಹೌದು
ಇದನ್ನ ಇಟ್ಕೊಂಡು ನನ್ನ ಮಗನ ಮುಂಜಿಗೆ ರೊಕ್ಕ ಕೊಡು ಅಂತ ಹೇಳಿ ಆತ ನೋಡಿದ, ಇದು ನನ್ನ ಹೆಂಡತಿ ಮೂಗಿನಾಗ ಬಿಟ್ರೆ ಇದು ಯಾವುದು ಅಲ್ಲ ಅಂತ. ಯಾಕಂದ್ರೆ ಹೆಂಡತಿ ಮೂಗಿನಾಗಾಗಲಿ ಕೊಳ್ಳಗಾಗಲಿ ಹಾಕಿರ್ತಕ್ಕಂಥದ್ದು ಅವ್ರ ಗಂಡ ಹಾಕಿರ್ತಾರೆ.
ಹೌದು
ನನ್ನ ಗಂಡ ಹಾಕಿದ್ದ ಶ್ರೀನಿವಾಸ ನಾಯಕ ಏನಂದ, ನನ್ನ ಹೆಂಡತಿ ಮೂಗಿನಾಗ ಇದು ಹೆಂಗ್ ಬಂತು?
ಹೌದು ಹೌದು.
ಆಗ ಆತನ ಅಲ್ಲೇ ನಿಲ್ಲಿಸಿ ಸೀದಾ ಮನೆಗೆ ಹೋದ.
ಲಾಕರ್ನಾಗ ಹಾಕಿ ಬೀಗ ಹಾಕೋದ.
ಆ ಲಾಕರ್ನಾಗ ಲಾಕರ್ನಾಗ ಬೀಗ ಹಾಕಿ ಹೋದ.
ಹಾ. ಹ್ಮ್.
ಮನೆಗೆ ಹೋಗ್ತಾನೆ, ನೋಡ್ತಾನೆ, ಹೆಂಡತಿ ಬಾಗ ಬಾಗ್ಲಿ ಹೊಡೆದ್ಲು.
ಹ್ಮ್.
ಅಷ್ಟೊತ್ತಿಗೆ ದಾನ ಮಾಡ್ಯಾಳ. ಏನಂತ ಇದ್ದಾನೆ, ಇನ್ನು ನನ್ನ ಗಂಡ ಬಂದು ನೋಡ್ತಾನೆ, ನನ್ನ ಮುಖ ನೋಡ್ತಾನೆ, ನನ್ನ ಮೂಗಿನಾಗ ನೆತ್ತಿಲ್ಲ, ನನ್ನ ಮೂಗಿನಾಗ ನತ್ತಿಲ್ಲ, ಇನ್ನು ನನ್ನ ಎಲ್ಲಿ ಹೋಯ್ತು ಅಂತ ಕೇಳಿದ್ರೆ ನನ್ನ ಪ್ರಾಣ ಬಿಡೋದು ಅಂತೇಳಿ ಅಷ್ಟರೊಳಗ ಏನು ಮಾಡಿದ್ವು, ಆ ಬಟ್ಟಲಲ್ಲಿ ವಿಷ ವಜ್ರ ಇತ್ತು. ಆತನ ಮನ್ಯಾಗ ಶ್ರೀಮಂತ ವಜ್ರ ಅಷ್ಟು ವಿಷ ಅಂತ ಹೇಳ್ತಾ ಇದ್ದಾರೆ. ಆ ವಿಷ ಹಾಕಿದ್ರು ಇನ್ನೇನು ಕುಡಿಬೇಕು,
ಹೌದು ಹೌದು
ಇದೇನದನಲ್ಲ ಗುಡಿಯಾಗ ನಾಳೆ ಬಂದು ಕುಡ್ತಾನಲ್ಲ
ಹೌದು.
ಪಾಂಡುರಂಗ ಪರಮಾತ್ಮ, ಕೃಷ್ಣ ಪರಮಾತ್ಮ.
ಹಾ. ಹೌದು ಹೇಳು. ಹಾ
ಆತೇನ್ ಮಾಡಿ ಟಕ್ಕಂತ ಶಬ್ದ ಆಯ್ತು.
ಹಾ.
ಏನು ಬಿತ್ತು ಅಂತ ಹಿಂಗ್ ತೆಗೆದು ನೋಡಿದ್ರೆ ಮೂಗುತಿತ್ತು. ಅದನ್ನ ಮೂಗಿನಲ್ಲಿ ಧರಿಸಿ ಬಾಗಿಲು ತೆಗೆದು ಬಂದು ನೋಡ್ತಾನೆ ಯಾರು, ಶ್ರೀನಿವಾಸ ನಾಯಕ. ಆಯಮ್ಮನ ಮೂಗಿನಾಗ ಮತ್ತಿದ್ದಂಗಿತ್ತು.
ಹೌದು.
ಆಗ ಹೇಳ್ತಾನೆ, ಅಲ್ಲ ನಿನ್ನ ಮೂಗಿನಲ್ಲಿ ಇರ್ತಕ್ಕಂಥ ನತ್ತು ನಾನು ಅಲ್ಲಿ ಬಚ್ಚಿಟ್ಟು ಬಂದಿದ್ದೆ, ಆದ್ರೆ ನಿಜವಾಗಿ ಹೇಳು, ನಿಜವಾಗಿ ಹೇಳು, ಈ ನತ್ತು ನೀನ್ ಯಾರಿಗಾದ್ರೂ ದಾನ ಮಾಡಿದ್ಯಾ? ನೀನೆಂದು ಹೇಳ್ತಾಳೆ, ನೀನ್ ಎಂದು ನೀನು ನನಗೆ ಸುಳ್ಳು ಹೇಳಿಲ್ಲ, ಇವತ್ತು ಕೂಡ ಸುಳ್ಳು ಹೇಳಬೇಡ. ನೀನು ಈ ನತ್ತು ಮೂಗಿನಲ್ಲಿರ್ತಕ್ಕಂಥ ನತ್ತು ಎಂದಾದ್ರೂ ದಾನ ಮಾಡಿ, ಯಾರಿಗಾದ್ರೂ ದಾನ ಮಾಡಿದ್ದೆ ಅಂದ್ರೆ, ಹೌದು ಸ್ವಾಮಿ ದಾನ ಮಾಡಿದ್ದೆ. ಯಾರಿಗೆ ಮಾಡಿದ್ದೆ? ನನಗೆ ಒಬ್ಬ ಬ್ರಾಹ್ಮಣ ಬಂದ, ನನಗೆ ನನ್ನ ಮಗನ ಮದುವೆ ಇದೆ ಕೊಡುವಂತ ಕೇಳಿದ್ರೆ ನಾನು ಆತಗೆ ದಾನ ಮಾಡಿದೆ. ಅವನು ನನಗೆ ಆರು ತಿಂಗಳಿಂದ ಗಂಟು ಬಿದ್ದಾನ, ನಾನು ಕೊಟ್ಟಿಲ್ಲ, ನೀನು ಹೆಂಗ ಕೊಡ್ತೀನಿ? ಇಲ್ಲ, ಆತ ಬೇಡ ಕೊಡ್ತೇನೆ. ಆಗ ಅಲ್ಲಿರ್ತಕ್ಕಂಥದ್ದು ನಾನು ಭದ್ರವಾಗಿ ಪೆಟ್ಟಿಗೆಯಲ್ಲಿ ಹಾಕಿ ಬಂದೀನಿ ಅಂತೇಳಿ ಬಂದು ನೋಡಿದ್ರೆ ನೀನು ಮೂಗಿನಾಗಿದೆ ಅಂತ ಹೇಳಿದಾಗ ಅವನು ಬಂದಿರೋದು ಯಾರಲ್ಲ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಪರಮಾತ್ಮ ಅಂತ ಯಾವ ಆ ನಾರದ ಮಹರ್ಷಿ ಅವತಾರನೇ ಪುರಂದರದಾಸ, ನಾರದ ಮಹರ್ಷಿ ಅವತಾರ. ಆದ್ರೆ ಅಂತವರಿಗೆ ತಿಳಿಲಿಲ್ಲ. ಅದಕ್ಕಾಗಿ ಅಂತ ಇದ್ದಾನೆ, ತುಳಸಿ ಮಾಲೆ ಹಾಕುವುದಕ್ಕೆ ಅರಸನಾಗಿ ನಾಚುತ್ತಿದ್ದೆ, ಆದ್ರೆ ಹೆಂಡತಿ ಸಂತತಿ ಸಾವಿರವಾಗಲಿ ಗೋಪಾಲ ಗುಟ್ಟಿ ಇಡಿಸಿದನಯ್ಯ. ಅಂತವರಿಗೆ ಅಂತ ನಾರದ ಮಹರ್ಷಿ ಅವತಾರವಾಗಿರ್ತಕ್ಕಂಥ ಪುರಂದರದಾಸರಿಗೆ ಅಲ್ಲಿ ಹೆಂಡತಿ ಗುರುವಾದ ಪರಮಾತ್ಮನ ತೋರಿಸಿದ್ದು. ಅದಕ್ಕಾಗಿ ನನ್ನ ಹೆಂಡತಿ ನನಗೆ ಗುರು ಸ್ವರೂಪ ಅಂತ ಸ್ವೀಕಾರ ಮಾಡಿದ್ರು ಅಂತಕ್ಕಂಥದ್ದನ್ನ ನೀನ್ ಹೇಳೋದ್ರ ಮೂಲಕವಾಗಿ ನನಗೆ ಸ್ವಲ್ಪ ನೆನಪಾಯ್ತು. ಹೇಳಿದೆ, ಮುಂದಿಂದ ಹೇಳಪ್ಪ ಯಪ್ಪ.
ಅಷ್ಟೇ, ಅಷ್ಟಷ್ಟೇ ಏನ್ ಮಾಡ್ಕೊಂಡ್ರೆ ಸಾಕ.
ಅಂದ್ರೆ ನನಗೆ
ಊಟಕ್ಕ ತುಪ್ಪ ಎಷ್ಟಕ್ಕೆಂದಾರಪ್ಪ?
ಇಷ್ಟೇ ಇಷ್ಟೇ.
ಅಷ್ಟೇ. ನಾವು ಉದ್ದಾರಕ್ಕೆ ಎಷ್ಟು ಬೇಕಪ್ಪ ನೆನಪು? ಇಂತಿಂತರೇ ಹಿಂಗಾದ್ರೆ ನಮ್ಮ ಪಾಡೇನು, ನಾವು ಆ ದಾರ್ಯಾಗ ನಡೆಯೋಣ ಅಂತ ಇದ್ರೆ ಸಾಕು.
ಹೌದು
ಹಾ, ಅಷ್ಟೇ ಆಗ್ಲಿಲ್ಲ, ನವಕೋಟಿ ಇರ್ತಕ್ಕಂಥ ಒಂದೇನ್ ಸಂಪತ್ತಿತ್ತಲ್ಲ, ಎಲ್ಲರ ಕತ್ತಿ ಇದು ಶಾಶ್ವತವಾದ್ದಲ್ಲ, ಇದನ್ನೆಲ್ಲ ದಾನ ಮಾಡಿ ಆ ಭಗವಂತನ ನಾಮಸ್ಮರಣೆ ಶಾಶ್ವತವಾಗಿರ್ತಕ್ಕಂಥದ್ದು, ನಾವು ಅದನ್ನೇ ಮಾಡ್ಕೊಂತ ಹೋಗ್ಬಿಡೋಣ ಅಂತೇಳಿ ಇಡೀ ಸಂಪತ್ತನ್ನ ಎಲ್ಲರಿಗೂ ದಾನ ಮಾಡಿಬಿಡ್ರು.
ಹೌದು ಹೌದು. ಅದಕ್ಕೆ ದಾನ ಮಾಡ್ಬೇಕು ಅಂತ. ದಾನ ಎಂತವ್ರಿಗೆ ಮಾಡ್ಬೇಕು? ಅದನ್ನ ತಗೊಂಡೋಗಿ ಕಲ್ಯಾಣವಾಗ್ಬೇಕು, ನಾಲ್ಕು ಜನಕ್ಕೆ ಒಳ್ಳೇದಾಗ್ಬೇಕು, ಅಂಥವ್ರಿಗೆ ದಾನ ಮಾಡ್ಬೇಕು.
ಹೌದು ಹೌದು ಹೌದು.
ಮತ್ತೇನ್ ಮಾಡಿದ, ಏ ದಣಿ ಕೊಡಪ್ಪ ಅಂದ. ಬ ಬಡವ ದಣಿ ಮುಂದಕ್ಕೆ ಹೋದ.